ಮೈಸೂರು ಜಿಲ್ಲೆಯಲ್ಲಿ ಈಗ ಮತ್ತೆ ಶುರುವಾಗಿದೆ ಹುಲಿಯ ಆತಂಕ. ವರಕೂಡು ಮೊರಾರ್ಜಿ ಶಾಲೆಯ ಹಿಂಭಾಗ ಹುಲಿರಾಯ ಪ್ರತ್ಯಕ್ಷ ಆಗಿದ್ದಾನೆ. ಹೀಗಾಗಿ ಜನರಲ್ಲಿ ಸಾಕಷ್ಟು ಆತಂಕ ಕೂಡ ಹೆಚ್ಚಾಗಿದೆ. ಟ್ರ್ಯಾಕ್ಟರ್ನಲ್ಲಿ ಹೋಗ್ತಾ ಇದ್ದಂತವರಿಗೆ ಹುಲಿ ಕಾಣಿಸ್ಕೊಂಡ ಕಾರಣ ಈಗ ಆತಂಕ ಕೂಡ ವ್ಯಕ್ತವಾಗ್ತಾ ಇದೆ. ಟ್ರ್ಯಾಕ್ಟರ್ ಚಾಲಕನಿಂದ ಹುಲಿ ಚಲನವಲನ ವಿಡಿಯೋ ಕೂಡ ಸೆರೆಯಾಗಿದೆ. ಟ್ರ್ಯಾಕ್ಟರ್ನ ಚಾಲಕ ವಿಡಿಯೋವನ್ನ ಸೆರೆ ಹಿಡಿದಿದ್ದಾನೆ. ಕೂಡಲೇ ಹುಲಿಯನ್ನ ಸೆರೆ ಹಿಡಿರಿ ಅಂತ ಅರಣ್ಯ ಇಲಾಖೆಗೆ ಕೂಡ ಸ್ಥಳೀಯರು ಒತ್ತಾಯ ಪಡಿಸ್ತಾನೆ ಇದ್ದಾರೆ. ಹುಲಿ ಈಗ ಏಕಾಏಕಿಯಾಗಿ ಪ್ರತ್ಯಕ್ಷ ಆಗಿರೋದ್ರಿಂದ ಸಾಕಷ್ಟು ಆತಂಕ ಜನರಲ್ಲಿ ಮೂಡ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಹುಲಿಯನ್ನ ಸೆರೆ ಹಿಡಿದು ಅರಣ್ಯ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ತೆಗೆದುಕೊಳ್ಬೇಕು, ಹುಲಿಯನ್ನ ಸೆರೆ ಹಿಡೀರಿ ಅಂತ ಒತ್ತಾಯಿಸಿದ್ದಾರೆ ಕೂಡ. ಆ ಹುಲಿ ಪ್ರತ್ಯಕ್ಷ ಆಗ್ತಾ ಇದ್ದಂತೆ ಹುಲಿಯ ಚಲನವಲನಗಳನ್ನ ಟ್ರ್ಯಾಕ್ಟರ್ನ ಚಾಲಕ ವಿಡಿಯೋ ಮಾಡ್ಕೊಂಡಿರುವಂತಹ ಆ ವಿಡಿಯೋ ದೃಶ್ಯವನ್ನ ನೀವೀಗ ಟಿವಿ ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ. ಹುಲಿರಾಯ ಪ್ರತ್ಯಕ್ಷ ಆದ ತಕ್ಷಣ ಎಲ್ಲರೂ ಕೂಡ ಆತಂಕಕ್ಕೊಳಗಾಗಿದ್ದಾರೆ. ಅಂದ್ರೆ ಹುಲಿಯಲ್ಲಿ ಓಡಾಟವನ್ನ ನಡೆಸ್ತಾ ಇದೆ ಕೆಲ ದಿನಗಳಿಂದ. ಹಾಗಾಗಿ ಜನರು ಕೂಡ ಹುಲಿಯನ್ನ ಹಿಡಿದು ಅರಣ್ಯಕ್ಕೆ ಬಿಡಿ ಅಥವಾ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಬಿಟ್ಬಿಡಿ ಅಂತ ಮೊದಲಿಂದನೂ ಕೂಡ ಮನವಿ ಮಾಡ್ತಾನೆ ಇದ್ದಾರೆ. ಈ ರೀತಿಯಾಗಿ ಮತ್ತೆ ಮತ್ತೆ ಹುಲಿ ಪ್ರತ್ಯಕ್ಷ ಆಗ್ತಾ ಇರೋದ್ರಿಂದ ಶಾಲಾ ಕಾಲೇಜಿಗೆ ಓಡಾಡೋರು ಇರ್ಬೋದು, ನೌಕರಿ ಮಾಡೋರು ಇರ್ಬೋದು, ಅಥವಾ ಕೆಲ್ಸಕ್ಕೆ ಹೋಗುವಂತ ಕೂಲಿ ಕಾರ್ಮಿಕರು ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಈಗ ಆತಂಕ ಹೆಚ್ಚಾಗ್ತಾ ಇದೆ. ಹೇಗಿಲ್ಲಿ ಈ ರಸ್ತೆಯಲ್ಲಿ ಓಡಾಡೋದು, ಹುಲಿ ಯಾವಾಗ ಎಲ್ಲಿ ಬರುತ್ತೆ, ಅದರ ಯಾವಾಗ ಪ್ರತ್ಯಕ್ಷ ಆಗುತ್ತೆ, ಅದರಿಂದ ಯಾರಿಗ್ ತೊಂದರೆ ಆಗುತ್ತೆ ಅಂತ ಗೊತ್ತಾಗಲ್ಲ. ಹಾಗಾಗಿ ಆದಷ್ಟು ಬೇಗ ಇದ್ರ ಬಗ್ಗೆ ಅರಣ್ಯ ಅಧಿಕಾರಿಗಳು ಕ್ರಮ ವಹಿಸಿ ಅಂತ ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈಗಾಗಲೇ ಮೈಸೂರಿನಲ್ಲಿ ಆಗಾಗ ಚಿರತೆ ಹುಲಿ ಕಾಣಿಸ್ಕೊಳ್ಳೋದ್ರ ಬಗ್ಗೆ ಮಾತನಾಡ್ತಾನೆ ಇದ್ರು, ಸುದ್ದಿ ಆಗ್ತಾನೆ ಇತ್ತು. ಆದ್ರೀಗ ಹುಲಿ ಪ್ರತ್ಯಕ್ಷ ಆಗ್ತಾ ಇದ್ದಂತೆ ಜನರಲ್ಲಿ ಆತಂಕ ಸಹಜವಾಗಿನೇ ಹೆಚ್ಚಾಗಿದೆ. ಅರಣ್ಯಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೂಡ ಕೇಳ್ತಿದ್ದಾರೆ. ಇದ್ರ ಬಗ್ಗೆ ಅರಣ್ಯಾಧಿಕಾರಿಗಳು ಗಮನ ಹರಿಸ್ತಿದ್ದಾರಾ? ಅವ್ರಿಗೆ ಸುದ್ದಿ ಮುಟ್ಟಿದ್ಯಾ, ಏನ್ ಕತೆ ಅಂತ?
ಸೌಖ್ಯ, ಈಗಾಗಲೇ ಏನು ಮೈಸೂರು ಮತ್ತೆ ಈ ಚಾಮರಾಜನಗರ ಗಡಿ ಭಾಗಗಳಲ್ಲಿ ಹೆಚ್ಚಿನದಾಗಿ ಅಂದ್ರೆ ಅರಣ್ಯ ಪ್ರದೇಶದ ವ್ಯಾಪ್ತಿಗಳು ಕಾಡಂಚಿನ ಗ್ರಾಮಗಳೇನಿದ್ದಾವೆ, ಇಲ್ಲಿ ಸಾಕಷ್ಟು ಏನು ಹುಲಿ ಇರ್ಬೋದು, ಚಿರತೆಗಳಿರ್ಬೋದು, ಈ ರೀತಿಯಾದಂತಹ ಪ್ರಾಣಿಗಳಿಂದ ಸಾಕಷ್ಟು ಸಮಸ್ಯೆಗಳಾದಂಥದ್ದು ಇರಬಹುದು. ಏನು ಜಾನುವಾರುಗಳು, ಏನು ಸಾಕು ಪ್ರಾಣಿಗಳೇನಿದ್ದಾವೆ, ಇದ್ರ ಮೇಲೆ ದಾಳಿ ನಡೆದಿರ್ತಕ್ಕಂಥ ಘಟನೆಗಳಿರ್ಬೋದು. ಜೊತೆಗೆ ಆ ರೈತಾಪಿ ವರ್ಗದವ್ರ ಮೇಲೂ ಕೂಡ ಏನು ರೈತರು ಜಮೀನುಗಳಲ್ಲಿ ಕಾರ್ಯವನ್ನು ನಿರ್ವಹಿಸುವಂತಹ ಸಂದರ್ಭದಲ್ಲೂ ಕೂಡ ದಾಳಿಯಾಗಿರ್ತಕ್ಕಂಥ ಘಟನೆಗಳಿದ್ದಾವೆ, ಬಲಿಗಳು ಕೂಡ ಆಗಿರ್ತಕ್ಕಂಥದ್ದು. ಈ ಒಂದು ಘಟನೆಗಳನ್ನು ನೋಡೋದ್ರ ಜೊತೆಗೆ ಇಷ್ಟು ದಿನಗಳ ಕಾಲ ಗ್ರಾಮೀಣ ಭಾಗದಲ್ಲಿ ಹೆಚ್ಚಿನದಾಗಿ ಕಾಣಿಸ್ಕೊಳ್ತಿದ್ದಂತಹ ಏನು ಈ ತರದ ಒಂದು ಕಾಡು ಪ್ರಾಣಿಗಳು ಈಗ ಮೈಸೂರಿನ ಸಮೀಪದಲ್ಲಿ ಅಂದ್ರೆ ಟಿ ನರಸೀಪುರ ತಾಲೂಕಿನ ವರಕೋಡು ಗ್ರಾಮಗಳೇನಿದ್ದಾವೆ, ಈ ಅಕ್ಕಪಕ್ಕದ ಹಳ್ಳಿಗಳೆಲ್ಲ ಈಗ ಹೆಚ್ಚಿನದಾಗಿ ಕಾಣಿಸ್ಕೊಳ್ತಾ ಇರ್ತಕ್ಕಂಥದ್ದು. ಅದರಂತೆ ವರಕೋಡು ಗ್ರಾಮ ಅಂತ ಏನಿದೆ, ಈ ಒಂದು ಗ್ರಾಮದಲ್ಲಿ ಈಗ ಹುಲಿ ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಇದು ಮೈಸೂರು ತಾಲೂಕಿನ ವ್ಯಾಪ್ತಿಯಲ್ಲೇ ಬರ್ತಕ್ಕಂಥ ಒಂದು ಗ್ರಾಮ. ಇಲ್ಲಿ ಹೆಚ್ಚಿನದಾಗಿ ಈಗ ರೈತಾಪಿ ಜನ ಇರ್ಬೋದು, ಜೊತೆಗೆ ಗ್ರಾಮೀಣ ಭಾಗದ ಜನರು ಒಂದು ರೀತಿ ಆತಂಕಕ್ಕೊಳಗಾಗಿದ್ದಾರೆ. ಹುಲಿ ದಾಳಿಗಳಿಂದ ಈಗಾಗಲೇ ಮೈಸೂರು ಭಾಗದಲ್ಲಿ ಇಬ್ಬರು ಮೂವರು ಏನ್ ಬಲಿಯಾಗಿದ್ದಾರೆ. ಅದೇ ರೀತಿಯಾದಂತಹ ಒಂದು ಘಟನೆ ಮರುಕಳಿಸಬಾರದು ಅಂತ ಹೇಳಿದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಎಚ್ಚರಿಕೆಯನ್ನ ವಹಿಸಬೇಕು. ಇವತ್ತು ಬೆಳಗ್ಗೆ 10:30 ವೇಳೆಯಲ್ಲಿ ಒಂದು ಮೊರಾರ್ಜಿ ಶಾಲೆ ಅಂತ ಏನಿದೆ, ಆ ಒಂದು ಶಾಲೆಯ ಹಿಂಭಾಗದಲ್ಲಿ ಆ ಹುಲಿ ಪ್ರತ್ಯಕ್ಷವಾಗಿರ್ತಕ್ಕಂಥದ್ದು. ಇದರಿಂದ ಭಯಭೀತರಾಗಿರ್ತಕ್ಕಂಥ ಅಲ್ಲಿನ ಜನ ಏನಿದ್ದಾರೆ ಅವರೀಗ ಅರಣ್ಯ ಅಧಿಕಾರಿಗಳನ್ನ ಮನವಿ ಮಾಡ್ಕೊಳ್ತಕ್ಕಂಥದ್ದು, ಜೊತೆಗೆ ಹುಲಿಯನ್ನ ಸೆರೆ ಹಿಡಿತಕ್ಕಂಥ ಕೆಲಸ ಆಗ್ಬೇಕು. ಇಲ್ಲವಾದ್ರೆ ಜಾನುವಾರುಗಳಲ್ಲದೆ ಏನು ಕೃಷಿ ಚಟುವಟಿಕೆಗಾಗಿ ತೆರಳತಕ್ಕಂಥ ಜನ ಇರ್ತಾರೆ, ಅವರ ಮೇಲೂ ಕೂಡ ದಾಳಿ ಆಗುವಂತ ಸಾಧ್ಯತೆ ಇರುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕಂತ ಹೇಳಿ ಒತ್ತಾಯವನ್ನು ಮಾಡಲಾಗ್ತಾ ಇರ್ತಕ್ಕಂಥ. ಆದ್ರೆ ಅರಣ್ಯ ಅಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನ ಅಥವಾ ಆ ಒಂದು ಹುಲಿಯನ್ನ ಸೆರೆ ಹಿಡಿಲಿಕ್ಕೆ ಯಾವ ರೀತಿ ಕಾರ್ಯಪ್ರವೃತ್ತರಾಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಸೌಖ್ಯ.
Thank you Puneeth ಡೀಟೇಲ್ಸ್ಗೆ.
ಸಿಗ್ಗಾಕಂದ್ರಂತೂ.